ಇವತ್ತಿಂದನೇ ಹೊಸ ಜಿ ಬಿ ಎ ಪ್ರಾರಂಭ ಆಗ್ತಾ ಇದೆ. ಐದು ಕಾರ್ಪೊರೇಷನ್ ಆಗ್ತಾ ಇದೆ. ಜಸ್ಟ್ ಕೂತ್ಕೊಂಡು ಯಾರನ್ನ ಕಾರ್ಪೊರೇಷನ್ ಅಧಿಕಾರಿಗಳಾಗಬೇಕು ಅಂತೇಳಿ ಚರ್ಚೆ ಮಾಡಿದ್ದೀವಿ. ಸೊ ಬಹಳ ಸೀನಿಯರ್ಸ್ನೇ ಡೆಪ್ಟಿ ಕಮಿಷನರ್ ಆಗಿ ಕೆಲಸ ಮಾಡಿರೋ ಅನುಭವ ಇರುವಂತವ್ರನ್ನ ಕಾರ್ಪೊರೇಷನ್ ಕಮಿಷನರ್ ಹಾಕ್ಬೇಕು ಅಂತ ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ಸೊ ಕನೆಕ್ಟೆಡ್ ಎಲ್ಲ ಜಿ ಬಿ ಎ ಮಾಡ್ತದೆ, ಮಿಕ್ಕಿದ್ದೆಲ್ಲ ಇಂಡಿವಿಜುವಲ್ ಆಗಿ ಅವ್ರವ್ರಿಗೆ ಅ- ಅಧಿಕಾರವನ್ನ ಕೊಟ್ಟು ಈಗ ಯಾರು ಅಲ್ಲಲ್ಲೇ ಲೋಕಲ್ ಇದ್ದಾರೆ ಅವ್ರನ್ನ ಅಡ್ಜಸ್ಟ್ಮೆಂಟ್ ಮಾಡಿ ಮಾ- ಹೆಚ್ಚು ಕಮ್ಮಿ ಮಾಡಿದ್ದೀವಿ.
ಎರಡು ಮೀಟಿಂಗ್ ಆಯ್ತು ಹೆಲಿಕಾಪ್ಟರ್ ವಿಚಾರದ್ದೊಂದು.
ಅದು ಬಹಳ ವರ್ಷದಿಂದನೂ ಬಹಳ ದಿನದಿಂದನೂ ಪೆಂಡಿಂಗ್ ಇತ್ತು. ಅದು ಗೌರ್ಮೆಂಟ್ ಅಲ್ಲಿ ಒಂದು ಆ, ಅದಕ್ಕೆ ಒಂದು ಟೆಂಡರ್ ಕರೆಯಕ್ಕೆ ಹೇಳಿದ್ವಿ ನಾವು. ಟೆಂಡರ್ ಕರಿಬೇಕು ಅಂತ ಹೇಳಿದ್ವಿ. ಸಿ ಎಂ ನನಗೆ ಜವಾಬ್ದಾರಿ ವಹಿಸಿದ್ರು, ನಾನು ಕೆಲವು ministers. So expression of interest ಮತ್ತು ಟೆಂಡರ್ ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ ಏನ್ ಮಾಡಿದ್ದಾರೆ ಅದನ್ನೆಲ್ಲ ತಿಳ್ಕೊಳ್ಳಿ ಅಂತ ಹೇಳಿದ್ವಿ. ಎಚ್ ಎಲ್ ಅವ್ರ ಹತ್ರನು ಮಾತಾಡೋಣ ಅಂತ ಹೇಳಿದ್ದೀನಿ ನಾನು. ಎಚ್ ಎಲ್ ಅವರು ಕೂಡ ಅವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರದ್ದು ಸಹಕಾರ ತಗೊಳ್ಳೋಣ ಅಂತ ಹೇಳಿ.
ಸರ್, ಬಹುತೇಕ ರಾಜ್ಯದಲ್ಲಿರುವಂತವ್ರು ಎಲ್ಲ ಈ ಹೆಲಿಕಾಪ್ಟರ್ಗಳೆಲ್ಲ ಬರೀ ರಾಜಕಾರಣಿಗಳದ್ದು ಜಾಸ್ತಿ ಇದೆ.
ಯಾವ ರಾಜಕಾರಣಿನೂ ಇಲ್ಲ. ಟೆಂಡರ್ ಕರಿತೀವಿ, ಅದಕ್ಕೆ ಎಚ್ ಎಲ್ ಅಂತ ಹೇಳ್ತಾ ಇದೀನಲ್ಲ, ಎಚ್ ಎಲ್ ನಾವು ಜಾಗ ಕೊಟ್ಟಿದೀವಿ ಅವ್ರಿಗೆ.
ಹಾಂ ಸರ್. ಹೌದು.
ಮೊನ್ನೆ ನಾನು ಹೋಗಿದ್ದಾಗ ಹೊಸ ಹೆಲಿಕಾಪ್ಟರ್ ಎಲ್ಲ ಮಾಡಿದ್ರು. ಅವ್ರಿಗೆ ಜವಾಬ್ದಾರಿ, ಅವ್ರಿಗೆ ಎಲ್ಲ ಮಾಡೋಣ ಅಂತ ಮಾತಾಡಿ ಅಂತ ಹೇಳಿದೀನಿ ಅಂತ ಹೇಳಿ. ಟೆಂಡರ್ ಕರಿತೀವಿ, ಎಲ್ಲ ಫುಲ್ ಇಡೀ ದೇಶದಲ್ಲಿ ಎಲ್ಲ ಹೆಂಗ್ ಹೆಂಗ್ ಮಾಡ್ತಾ ಇದಾರೆ ನೋಡ್ಬಿಟ್ಟೆ ಟೆಂಡರ್ ಕರಿತೀವಿ. ನೋ ಲೋಕಲ್ ಒಬ್ಬ ಆ, ಇರ್ಬೇಕಾದ್ರೆ ಕನಿಷ್ಠ ಅದಕ್ಕೆ ಪ್ಯಾರಾಮೀಟರ್ ಅವರೇ ಫಿಕ್ಸ್ ಮಾಡ್ತಾರೆ. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೀವಿ ನಾವು.